ಆಕಾಶ ಯಾಕೆ ನೀಲಿಯಾಗಿದೆ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ದರೆ ಇಲ್ಲಿದೆ ನೋಡಿ ಉತ್ತರ.
ಇದು ರೇಲೆ ಚದುರಿಕೆ ಎಂಬ ವೈಜ್ಞಾನಿಕ ಪ್ರಕ್ರಿಯೆಯಿಂದ ಸಂಭವಿಸುತ್ತದೆ. ಸೂರ್ಯನ ಬೆಳಕು ಇದು ವಿವಿಧ ಬಣ್ಣಗಳನ್ನು ಒಳಗೊಂಡಿದೆ. ಕೆಂಪು, ಕಿತ್ತಳೆ, ಹಳದಿ, ಹಸಿರು, ನೀಲಿ, ಉದುಗು ಬಣ್ಣಗಳನ್ನು ಹೊಂದಿದೆ. ಇನ್ನು ವಾಯುಮಂಡಲದಲ್ಲಿ ನೈಸರ್ಗಿಕ ಅಣುಗಳನ್ನು ಹೊಂದಿರುತ್ತದೆ. ಈ ನೈಸರ್ಗಿಕ ಅಣುಗಳು ಡ್ರಾಪ್ಲೆಟ್ಸ್, ಡಸ್ಟ್ ಮತ್ತು ಗ್ಯಾಸ್ ಮಾಲಿಕ್ಯೂಲ್ಸ್ಗಳು. ಇದು ಬೆಳಕನ್ನು ಹೆಚ್ಚು ಚದುರಿಸುತ್ತದೆ. ಇಂತಹ ಸಮಯದಲ್ಲಿ ನೀಲಿ ಬೆಳಕು ಹೆಚ್ಚು ಚದುರಿಗೊಳ್ಳುತ್ತದೆ ಮತ್ತು ನಮ್ಮ ಕಣ್ಣು ಅದನ್ನು ಸ್ಪಷ್ಟವಾಗಿ ಗ್ರಹಿಸುತ್ತದೆ. ಸಂಜೆ ಮತ್ತು ಬೆಳಗ್ಗೆ ಈ ಸಮಯದಲ್ಲಿ ಕೆಂಪು ಬೆಳಕು ಹೆಚ್ಚು ಗೋಚರಿತ ಗೋಚರಿಸುತ್ತದೆ. ಸಂಜೆ ಮತ್ತು ಬೆಳಗ್ಗೆ ಸೂರ್ಯಕಿರಣಗಳು ಅತಿ ದೂರ ಪ್ರಯಾಣಿಸಬೇಕಾಗುತ್ತದೆ. ಆಗ ನೀಲಿ ಬೆಳಕು ಚದುರಿತವಾಗಿ ನಶಿಸಿ ಹೋಗುತ್ತದೆ ಹಾಗೂ ಕೆಂಪು ಮತ್ತು ಕಿತ್ತಳೆ ಬಣ್ಣಗಳು ಹೆಚ್ಚು ಗೋಚರಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.